ಜಯ ಶ್ರೀರಾಮ್. ನಾನು Ajit Boppanalli. ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಈ ಕ್ರಾಂತಿ ವಿಚಾರ ಭಯಂಕರ ಸೌಂಡ್ ಮಾಡ್ತಾ ಇತ್ತು. ಶಾಸಕರು ಮಾತಾಡ್ತಾ ಇದ್ರು, ಸಚಿವರು ಮಾತಾಡ್ತಾ ಇದ್ರು, ಹಾಗೆ CM DCM ಕ್ರಾಂತಿ ಬಗ್ಗೆ ಏನಾದರೂ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ರು. ಅಕ್ಟೋಬರ್ ಕ್ರಾಂತಿ ಆಗುತ್ತಂತೆ ಅಂದರು, ಈಗ ನವೆಂಬರ್ಗೆ ಬಂದು ನಿಂತಿದೆ. ಇದೇ ಟೈಮಲ್ಲಿ ಒಂದು ನ್ಯೂಸ್ ಪೇಪರು ಒಂದು ವರದಿಯನ್ನು ಕೊಡ್ತು. ಏನಪ್ಪ ಅಂದರೆ, dk shivakumar ಅವರು ಮುಖ್ಯಮಂತ್ರಿಯಾಗಿ ಇದೇ ನವೆಂಬರ್ 21, ಅದು ತಪ್ಪಿದ್ರೆ ನವೆಂಬರ್ 26, 5 ದಿವಸ ಗ್ಯಾಪಲ್ಲಿ ಪಕ್ಕಾ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತ. ಅದ್ರ ಬಗ್ಗೆ siddaramaiah ಹತ್ರ ಕೇಳಿದ್ರೆ ಫುಲ್ ಗರಂ ಆಗಿಬಿಟ್ರು. ಒಳ್ಳೆ ಈ ದೋಸೆ ಏರಿಯ ಕಾವಲಿ ಬಿಸಿಯಾಗಿರುತ್ತಲ್ಲ, ಆ ಥರ ಇತ್ತು ಅವರ ತಲೆ ಬಿಸಿಯ ಮಾತುಗಳು. ಆದರೆ ಈಗ dk shivakumar ಅವರ ಒಂದು ಮಾತನ್ನು ಕೇಳ್ತಾ ಇದ್ದರೆ ಅವರಿಗೆ ಈ ಮುಖ್ಯಮಂತ್ರಿ ಕುರ್ಚಿ ಅನ್ನೋದು ಈ ಮರೀಚಿಕೆ ಅಂತಾರಲ್ಲ, ಆ ಥರನೇ ಆಗ್ಬಿಡ್ತಾ ಅನ್ನೋ ಡೌಟ್ ಒಂದು ಶುರುವಾಗಿದೆ. ಯಾಕೆಂದರೆ ಈಗ ಸರ್ ನೀವು ಮುಖ್ಯಮಂತ್ರಿ ಆಗ್ತೀರಂತೆ, ಸರ್ highcommand ಲೆವೆಲಲ್ಲಿ ಮಾತುಕತೆ ಆಗಿದೆಯಂತೆ, ಸರ್ highcommand ಮಾತಿಗೆ siddaramaiah ನವರು ಒಪ್ತಾರಂತೆ, ಈ ಥರದ ಎಲ್ಲ ಪ್ರಶ್ನೆಗಳಿಗೂ ಕೂಡ ಅವರು ಒಂದಿಷ್ಟು ತಿಂಗಳುಗಳಿಂದ ಭಯಂಕರ ಸೈಲೆಂಟಾಗಿ ಬರ್ತಾಯಿದ್ರು. ಯಾವುದೇ ರೀತಿಯ ರಿಯಾಕ್ಷನನ್ನು ಕೊಡ್ತಾ ಇರಲಿಲ್ಲ. ಅಂದರೆ ಎಷ್ಟು ಬೇಕೋ ಅಷ್ಟೇ ಮಾತಾಡೋದು. ಅಂದರೆ ಯಾರಿಗೆ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಅಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಕೈ ತೊಳೆದುಕೊಳ್ತಾ ಇದ್ರು. ಆದರೆ ಈಗ ಅವರ ಒಂದು ಸ್ಟೇಟ್ಮೆಂಟು ಭಯಂಕರ ಆಸಕ್ತಿಯನ್ನು ಹುಟ್ಟಿಸಿದೆ. ರಾಜ್ಯ ರಾಜಕಾರಣದಲ್ಲಿ ಯಾವ ಕ್ರಾಂತಿನೂ ಆಗೋದಿಲ್ವೇನೋ ಅಂತ dk shivakumar ಅವರ ಸ್ಟೇಟ್ಮೆಂಟ್ ಹೇಳಿದ್ದೆ. ಏನಪ್ಪ ಹೇಳಿದ್ರು ಅಂತ ಕೇಳಿದ್ರೆ, ಅಲ್ಲ, sonia gandhi ಅವರೇ ಪ್ರಧಾನಮಂತ್ರಿ ಹುದ್ದೆಯನ್ನು ತ್ಯಾಗ ಮಾಡಿದಾರಂತೆ, ಇನ್ನು ನಾನು ಯಾವ ಲೆಕ್ಕ ಅಂತ ಕೇಳಿದ್ದಾರೆ. ಅಲ್ಲಿಗೆ ಮುಖ್ಯಮಂತ್ರಿ ಹುದ್ದೆಗೆ ಇವರು ಆ ಗದ್ದುಗೆಯನ್ನು ಏರಲ್ವ, highcommand ಇವ್ರಿಗೆ ನೋ ಅಂದ್ಬಿಡ್ತಾ, highcommand siddaramaiah ನವರನ್ನು ಇಳಿಸೋಕೆ ಯಾವುದೇ ರೀತಿಯ ಧೈರ್ಯವನ್ನು ತೋರಿಸ್ತಾ ಇಲ್ವಾ? ಆ ಲೆಕ್ಕಾಚಾರದಂತೆ ನೋಡಿದ್ರೆ highcommand ಅವರು ಶಿವಕುಮಾರ್ ಅವರಿಗೆ ಒಂದು ಚಾನ್ಸನ್ನು ಕೊಡುತ್ತೆ ಅಂತಲೇ ಎಲ್ಲರ ಭಾವನೆ ಆಗಿತ್ತು. ಹಾಗೆ dk shivakumar ಅವರ ಬೆಂಬಲಿಗ ಶಾಸಕರು ಸಚಿವರು ಇದ್ರಲ್ಲ, ಅವ್ರ ಪರವಾಗಿ ಭಯಂಕರ ಬ್ಯಾಟ್ ಬೀಸ್ತಾ ಇದ್ರು. ಮೊನ್ನೆ ಯಾರೋ congress MLA ಅಂತೆ, ಪುಟಾಣಿ ಪಾಪು ಹುಟ್ಟಿದೆ, ಅದಕ್ಕೆ ಶಿವಕುಮಾರ್ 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 ಅಂತ dk shivakumar ಅವರ ಬಾಯಲ್ಲಿ ಮಗುವಿನ ಕಿವಿಯಲ್ಲಿ 3 ಸಲ ಅವರ ಹೆಸರನ್ನು ಹೇಳಿಸಿ ಅವರದೇ ಹೆಸರನ್ನು ನಾಮಕರಣ ಮಾಡಿದ್ದಾರೆ. ಹೀಗಾಗಿ dk shivakumar ಅವರ ಕಟ್ಟರ್ ಬೆಂಬಲಿಗರು ಅಂದರೆ ಜನಪ್ರತಿನಿಧಿಗಳು ಸಾಕಷ್ಟು ಜನ ಇದ್ದಾರೆ. ಅವರೆಲ್ಲರೂ ಕೂಡ DK ಅವರ ಈ ಮಾತನ್ನು ಕೇಳಿ ಭಯಂಕರ ಡಿಪ್ರೆಷನ್ನಿಗೆ ಹೋದರೂ ಆಶ್ಚರ್ಯ ಇಲ್ಲ. ಹಾಗೆ ನೋಡಿದರೆ sonia gandhi ಅವರು, mallikarjuna kharge ಅವರು, rahul gandhi ಅವರು, ಇವರೆಲ್ಲರೂ ಕೂಡ DKಶಿ ಅವರ ಒಂದು ಕೆಲಸವನ್ನು, ಅಂದರೆ ರಾಜ್ಯದಲ್ಲಿ 135 ಸೀಟ್ಗಳನ್ನು ತರೋದು ಈಸಿಯಾದ ಮಾತ ಖಂಡಿತ ಅಲ್ಲ. ಆ ಹಿಂದೆ ಮ್ಯಾನ್ ಆಫ್ the match ಯಾರಿದ್ದಾರೆ ಅಂತ ನೋಡಿದ್ರೆ ಅದು dk shivakumar ಅವರೇ.
ಏನೋ ಮೇಕೆದಾಟು, ವಾಕಿಂಗ್ ಅಂತೆ, ಅದು ಇದು ರ್ಯಾಲಿ ಅಂತೆ, ಇಡೀ ರಾಜ್ಯಾದ್ಯಂತ ಕಾಲಿಗೆ ಚಕ್ರ ಕಟ್ಟಿಕೊಂಡವರ ಹಾಗೆ ಓಡಾಡಿದ್ರು, ಪಕ್ಷ ಸಂಘಟನೆ ಮಾಡಿದ್ರು. ಅಂದರೆ ತೀರಾ ಕೆಳಮಟ್ಟದಿಂದ ಕೂಡ ಕಾಂಗ್ರೆಸ್ಸನ್ನು ಗಟ್ಟಿ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಮಾಡಿದರು. siddaramaiah ನವರು ದೊಡ್ಡ ದೊಡ್ಡ ಸಮಾರಂಭಗಳಿಗೆ ಕರಿ ಕನ್ನಡಕ ಹಾಕ್ಕೊಂಡು ಕೈ ಬೀಸ್ಕೊಂಡು ಬಂದಿದ್ದು ಬಿಟ್ಟರೆ ವ್ಯತ್ಯಾಸ ಏನು ಅವರು ದೊಡ್ಡದು ಮಾಡಿರಲಿಲ್ಲ. dk shivakumar ಹಾಗಲ್ಲ, ಕಾರ್ಯಕರ್ತರ ಜೊತೆಗೆ ಅವರಿಗೆ ಬೆರೆಯುವಂತಹ ಗುಣ ಇಲ್ಲದೇ ಇದ್ರೂ ಕೂಡ ಪಕ್ಷದ ಸಲುವಾಗಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ತಗೊಂಡು ಹೋದರು. ಹಾಗೆ ಕಾಂಗ್ರೆಸ್ಗೆ ಭರ್ಜರಿಯಾದ ಗೆಲುವು, ದಿಗ್ವಿಜಯ ಅಂತಾರಲ್ಲ, 135 ಸೀಟ್ಗಳನ್ನು ತರೋದ್ರಲ್ಲಿ ಯಶಸ್ವಿ ಆದರು. ಅದೆಲ್ಲವನ್ನ ಯೋಚನೆ ಮಾಡಬೇಕಿತ್ತಲ್ಲ. ಖಂಡಿತ highcommand ಇಲ್ಲಿ ಮೋಸ ಮಾಡಿಬಿಡ್ತಾ ಅನ್ನೋ ಅನುಮಾನ dk shivakumar ಅವರ ಮಾತಲ್ಲಿ ಕೇಳ್ತಾ ಇದೆ. ಇಲ್ಲ ಅಂದಿದ್ರೆ sonia gandhi ಅವರ ಪ್ರಧಾನಮಂತ್ರಿ ತ್ಯಾಗದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ರು? sonia gandhi ಅವರಿಗೆ ಅರ್ಹತೆ, ಯೋಗ್ಯತೆ ಹಾಗೂ ಅವಕಾಶ ಇದ್ದರೂ ಕೂಡ ಮನಮೋಹನ್ ಸಿಂಗ್ ಅವರನ್ನು ಪ್ರಧಾನಮಂತ್ರಿ ಮಾಡಿದರು ಅಂತ ಅವರ ಬಾಯಲ್ಲಿ ಆ ಮಾತು ಯಾಕೆ ಬರ್ತಾ ಇತ್ತು? ಅದಕ್ಕೆ ಸಾಕಷ್ಟು ಥಿಯರಿಗಳಿದ್ದಾವೆ. sonia gandhi ಅವರ ಪತಿಯಾಗಿರಬಹುದು, ಅತ್ತೆ ಆಗಿರ್ಬೋದು, ಅವರು ಕೂಡ ದೇಶದ ಪ್ರಧಾನಮಂತ್ರಿ ಆಗಿದ್ದವರು. ಅವರಿಬ್ಬರನ್ನೂ ಕೂಡ ದಾರುಣವಾಗಿ ಹತ್ಯೆ ಮಾಡಲಾಗಿತ್ತು. ಆ ವಿಚಾರಕ್ಕೂ ಕೂಡ ಕೆಲವರು ಅವರವರ ವಾದವನ್ನು ಮುಂದಿಡ್ತಾರೆ. ಹಾಗಾಗಿ sonia gandhi ಅವರು ಮನಮೋಹನ್ ಸಿಂಗ್ ಅನ್ನೋ ಒಂದು ರಥವನ್ನು ತಗೊಂಬಂದರು. ಆದರೆ ಆ ರಥದ್ದೊಂದು ಸ್ಟೇರಿಂಗ್ ಇರುತ್ತಲ್ಲ, ಅದು sonia gandhi ಅವರ ಕೈಯಲ್ಲೇ ಇತ್ತು ಅಂತ ಈ ರಾಜಕೀಯ ಚರ್ಚೆಗಳನ್ನು ಮಾಡೋರಿದ್ದಾರೆ. ಅದು ಬಿಡಿ ಬೇರೆ ಲೆಕ್ಕಾಚಾರ ಆಗುತ್ತೆ. ಆದರೂ ಕೂಡ sonia gandhi ಅವರು DK ಶಿವಕುಮಾರನ್ನ ಇಷ್ಟು ಬೇಗ ಮರೆತು ಬಿಟ್ರ? ಈ ಗುಜರಾತಲ್ಲಿ ಈ operation kamal ಭೀತಿಗೆ congress ಶಾಸಕರನ್ನು ಕಾಪಾಡಿಕೊಳ್ಳೋದು ದೊಡ್ಡ ತಲೆನೋವಾಗಿತ್ತು congress ಪಕ್ಷಕ್ಕೆ. ಯಾಕೆಂದರೆ ಗುಜರಾತನ್ನು ಶತಾಯಗತಾಯ ಗೆಲ್ಲಲೇಬೇಕು. ಗೆಲ್ಲಕ್ಕೆ ಏನು ಬೇಕು? congress ಲೀಡರ್ಗಳು ಬೇಕಲ್ಲ. ಅವ್ರನ್ನೆಲ್ಲರನ್ನೂ ಕೂಡ ಈ ಗುಜರಾತ್ BJP ಎತ್ತಾಕೊಂಡು ಹೋಗ್ಬಿಟ್ರೆ ಏನಪ್ಪ ಕತೆ ಅಂದಾಗ ಆಗ ಆಪತ್ ಬಾಂಧವನಂತೆ ಮುಂದೆ ಬಂದಿದ್ದು dk shivakumar ಆಗಿದ್ದರು. ರೆಸಾರ್ಟಲ್ಲಿ ಅವ್ರನ್ನೆಲ್ಲ ಇಟ್ಕೊಂಡು ಕಾಪಾಡಿಕೊಂಡಿದ್ರು. ಲೆಕ್ಕಾಚಾರದಂತೆ sonia gandhi ಅವರಿಗೂ dk shivakumar ತುಂಬ ಆಪ್ತರಿದ್ದಾರೆ. ಯಾಕೆಂದರೆ ಅದೇನೋ ಮನಿ ಲ್ಯಾಂಡ್ರಿಂಗ್ ಹಗರಣದಲ್ಲಿ ಈ tihar jail ಗೆ dk shivakumar ಗೆಸ್ಟಾಗಿ ಹೋಗಿ ಒಂದಿಷ್ಟು ದಿನ ಉಳ್ಕೊಂಡು ಬಂದಿದ್ರಲ್ಲ, ಆ ಟೈಮಲ್ಲಿ sonia gandhi ಅವರು ಒಂದು ವಿಶೇಷವಾದ ಭೇಟಿಯನ್ನು ಅವರನ್ನು ನೋಡೋಕ್ಕೆ ಹೋಗಿದ್ರು. ಆದರೆ sonia gandhi ಅವರ ಮಾತು ಈಗ ನಡೀತಾ ಇಲ್ವಾ? rahul gandhi ಹಾಗೂ mallikarjuna kharge ಅವರೇ ಇಡೀ ಪಕ್ಷವನ್ನು ನಡೆಸುವಂತಹ ಜವಾಬ್ದಾರಿ ತಗೊಂಡಿದ್ದಾರಾ? ಹಾಗಾಗಿಯೇ ಪಕ್ಷ ಪ್ರತಿ ರಾಜ್ಯವನ್ನು ಕಳ್ಕೊಂಡು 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 ಎರಡು ಹಾಗೂ ಇನ್ನೊಂದು ರಾಜ್ಯದಲ್ಲಿ ಮಾತ್ರ ಇದೆಯಾ? ಇದೆಲ್ಲ ಪ್ರಶ್ನೆ ಬರುತ್ತೆ. ಯಾವುದೇ ಪಕ್ಷ ಆಗಲಿ, ಪಕ್ಷದ ಸಂಘಟನೆಯನ್ನು ಮಾಡೋರಿಗೆ, ಪಕ್ಷದ ಪರವಾಗಿ ಗಟ್ಟಿಯಾಗಿ ನಿಲ್ಲೋರಿಗೆ ಮೋಸವನ್ನು ಮಾಡಬಾರ್ದಾಗತ್ತೆ. ಹಾಗೆ ಈಗ dk shivakumar ಅವರ ಮಾತುಗಳನ್ನು ಕೇಳ್ತಾ ಇದ್ದರೆ ಅವರಿಗೆ ಮುಖ್ಯಮಂತ್ರಿ ಕುರ್ಚೆ ಸದ್ಯಕ್ಕಂತೂ ಸಿಗೋದಿಲ್ಲ. ಬಿಹಾರ ಇಲೆಕ್ಷನ್ ಮುಗಿದ ಮೇಲೆ ಆಗುತ್ತಂತೆ ಅನ್ನೋ ಟಾಕ್ ಇದ್ರೂ ಕೂಡ ಅವರ ಈ ಮಾತು, sonia gandhi ಅವರು ಪ್ರಧಾನಮಂತ್ರಿ ಹುದ್ದೆಯನ್ನೇ ತ್ಯಾಗ ಮಾಡಿದ್ದಾರೆ, ನಾನು ಯಾವ ಲೆಕ್ಕ ಅನ್ನೋ ಲೆಕ್ಕದಲ್ಲಿ ಮಾತಾಡಿದ್ದಾರಲ್ಲ, ಹಾಗಾಗಿ highcommand ಯಾಕೋ ಆಸಕ್ತಿಯನ್ನು ತೋರಿಸಿದ ಹಾಗೆ ಕಾಣಿಸ್ತಾ ಇಲ್ಲ. ಹಾಗೆ ಮೊನ್ನೆ ಒಂದಿಷ್ಟು ವರದಿಗಳು ಬಂತು, ದೆಹಲಿಗೆ ಹೋಗಿ ಬಂದರೂ ಕೂಡ ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ, ಯಾರನ್ನೂ ಭೇಟಿಯಾಗಿಲ್ಲ, ಯಾವುದೇ ರೀತಿ ಚರ್ಚೆ ಆಗಿಲ್ಲ ಅಂತ dk shivakumar ವಿಚಾರಕ್ಕೆ ಮಾಧ್ಯಮಗಳು ಮಾತಾಡಿದ್ವು. ಸೊ ಇವೆಲ್ಲವನ್ನು ನೋಡ್ತಾ ಇದ್ದರೆ, ಅವೆಲ್ಲ ಡಾಟ್ಗಳನ್ನು ಕನೆಕ್ಟ್ ಮಾಡ್ತಾ ಇದ್ದರೆ, DKಶಿ ಅವರ ಈ ಮಾತು, ನಿನ್ನೆ ಆಡಿದಂತಹ ಮಾತನ್ನು ಕೇಳಿಸ್ಕೊಂಡ್ರೆ ಯೋಚನೆ ಬರೋದೇನೆಂದರೆ, 5 ವರ್ಷ ನಾನೇ CM ಅಂತ siddaramaiah ನವರು ಓಡಾಡ್ಕೊಂಡಿದ್ರಲ್ಲ, ಅದೇ ಮಾತು ಸತ್ಯವಾಗಿ ಬಿಡುತ್ತಾ? ಕಾದು ನೋಡೋಣ. ಜೈ ಶ್ರೀರಾಮ್.